ಸಾಧು ಸಂತರಿಗೆ ಮರದ ಅಡಿಗಿಂತ ಶ್ರೇಷ್ಠವಾದ ವಿಚಾರ ಬೇರೊಂದಿಲ್ಲ. ಹಾಗೆ ಮರದಡಿಯಲ್ಲಿ ಕೂತುಕೊಂಡ ಮಹಾ ಮಹಾಜ್ಞಾನಿಗಳು, ಮರದಡಿಯಲ್ಲಿ ಕೂತುಕೊಂಡಂಥ ಮಹಾ ಮಹಾಜ್ಞಾನಿಗಳು ಇವತ್ತು ಪ್ರಪಂಚದಾದ್ಯಂತ ಅಜರಾಮರವಾಗಿದ್ದಾರೆ ಅಂತ ಹೇಳೋದು. ಈ ಭಕ್ತರೊಳಗೆ ನಾನು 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 ಎಂಬ ಕಿತ್ತಾಟ ಎಲ್ಲ ಬಂದು ಅದು ಯಾವ್ಯಾವ ರೀತಿಗೆಲ್ಲ ಹೋಗ್ತದೆ. ಇಲ್ಲಿ ಗುರುಗಳ ಪಾತ್ರ ಇಲ್ಲ ಯಾವುದು. ಏನು ಆಟ ಆಡಿದ್ರು ಏನು ಮಾಡಿದ್ರು ಕೊನೆಗೆ ಗೆಲ್ಲುವುದು ಮಣ್ಣೇ ಅಲ್ವಾ? ಎಷ್ಟೇ ಈ ಭೂಮಿ ಮೇಲೆ ಹಾರಾಡಿದ್ರು ಕೂಡ, ಎಷ್ಟೇ ಎತ್ತರಕ್ಕೆ ಹೋದ್ರು ಕೂಡ ಕೊನೆಗೆ ಬಂದು ಮುಟ್ಟಬೇಕಾದ್ದು ಮಣ್ಣಿಗೆ ಅಲ್ವಾ? ಭಗವಂತ ಕೊಡುದು ಅಂತ ಇದ್ರೆ ನೀನು ಕೂತ್ಕೊಂಡಲ್ಲೇ ಕೊಡ್ತಾನೆ. ನಿನಗೆ ನಿಜವಾಗಿ ಅದರ ಮೇಲೆ ಆಸೆ ಇದ್ದರೆ, ಪವಿತ್ರವಾದ ಶುದ್ಧವಾದ ಮನಸ್ಸಿನಲ್ಲಿ ಆ ಜ್ಞಾನ ಮಾರ್ಗ ಬೇಕು ಅಂತ ಹೇಳಿದರೆ ನೀನು ಕೂತುಕೊಂಡಲ್ಲೇ ನಿಂಗೆ ಕರುಣಿಸ್ತಾನೆ ಭಗವಂತ. ನನಗೊಂದು ಮರದಡಿ ಇದ್ದರೆ ಸಾಕು, ನಾನು ಬದುಕಬೇಕಾ, ನಾನು ಊಟ ಮಾಡಬೇಕಾ, ಯಾರೋ ಒಬ್ಬ ತಂದು ಕೊಡ್ತಾನೆ ಅಷ್ಟೇ. ಆ ಭಗವಂತ ಕಳಿಸ್ತಾನೆ. ಯಾರನ್ನು ಕಂಡ್ರೂ ಪ್ರೀತಿಯಿಂದ ಮಾತಾಡಿ, ತಲೆ ತಗ್ಗಿಸಿ ಕೈ ಮುಗ್ದು ಮಾತಾಡಿ, ಪ್ರೀತಿಯಿಂದ ಮಾತಾಡಿ, ಮುಖದಲ್ಲಿ ನಗು ಇರಲಿ ಯಾವಾಗಲೂ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ನಮ್ಮ ಕೈಯಲ್ಲಿ ಯಾವುದೇ ಒಂದು ವಸ್ತು ಇರುವಾಗ ನಮಗೆ ಗೊತ್ತಾಗುವುದಿಲ್ಲ, ಬಿಸಾಡಿದ ಮೇಲೆ ಗೊತ್ತಾಗುವುದು ಅದು ಕಲ್ಲಲ್ಲ ವಜ್ರ ಅಂತ ಹೇಳಿ. ಬಿಸಾಡಬೇಕು, ಬಿಸಾಡ್ತಾರೆ, ಎಲ್ಲಿಗೋ ಒಂದು ಕಡೆ ಬಿಸಾಡ್ತಾರೆ, ಎಲ್ಲೋ ಒಂದು ಕಡೆ ಎಂತಪ್ಪ ಇದು ಅಂತೇಳಿ, ಎಷ್ಟು ಸಮಯ ಇದನ್ನು ಇಟ್ಟುಕೊಳ್ಳೋದು, ಏನು ಪ್ರಯೋಜನ ಅಂತೇಳಿ. ಹಾಂ, ಎಲ್ಲೋ ಒಂದು ಮರದ ಅಡಿಯಲ್ಲಿ ಇರ್ತದೆ. ಆಗ ಮರದಡಿಯಲ್ಲಿರುವಾಗ ಆ ವಜ್ರದ ಪರಿಚಯ ಆಗುವಾಗ ಉಂಟಲ್ಲ, ತನ್ನಿಂದ ತಾನಾಗೆ ಬರ್ತಾರೆ. ಇದು ಜ್ಞಾನಿಗಳ ಗುಣ ಅಂತ ಹೇಳೋದು, ಯೋಗಿಗಳ ಗುಣ ಅಂತ ಹೇಳೋದು, ಸಾಧು ಸಂತರ ಗುಣ ಅಂತ ಹೇಳೋದು. ಸಾಧು ಸಂತರಿಗೆ ಮರದ ಅಡಿಗಿಂತ ಶ್ರೇಷ್ಠವಾದ ವಿಚಾರ ಬೇರೊಂದಿಲ್ಲ. ಮರದ ಅಡಿಯೇ ಶ್ರೇಷ್ಠ ಸಾಧು ಸಂತರಿಗೆ, ನೆಮ್ಮದಿ ಕೊಡ್ತದೆ. ಸಾಧು ಸಂತರಿಗಂತಲ್ಲ, ಯಾರಿಗಾದ್ರೂ ಅಷ್ಟೇ. ಮರದ ಅಡಿಯಲ್ಲಿ ಸಿಗುವಷ್ಟು ನೆಮ್ಮದಿ ಉಂಟಲ್ವ, ಮರದಡಿಯಲ್ಲಿ ಸಿಗುವಷ್ಟು ಆರೋಗ್ಯ, ಮರದಡಿಯಲ್ಲಿ ಸಿಗುವಷ್ಟು ಶಾಂತಿ ಎಷ್ಟು ದೊಡ್ಡ ಬಿಲ್ಡಿಂಗ್ನೊಳಗೂ ಸಿಗುವುದಿಲ್ಲ, ಖಂಡಿತವಾಗಿ ಸಿಗುವುದಿಲ್ಲ. ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು, ಸಾಧು ಸಂತರು ಯಾಕೆ ಆಗಿದ್ದಾರೆ ಅಂತೇಳಿ. ಅರ್ಥ ಆಯ್ತಲ್ವ? ಯಾಕೆ ಬೇಕಾಗಿ ಸಾಧು ಸಂತರು ಮರದಡಿಯಲ್ಲಿ ಕೂತುಕೊಳ್ತಾರೆ? ಹಂಗಿನ ಅರಮನೆಕ್ಕಿಂತ ಹಂಗಿಲ್ಲದ ಗುಡಿಸಲೇ ಲೇಸು ಸರ್ವಜ್ಞ ಅಂತ.
ಎಲ್ಲ ಹಂಗು. ಈ ಬಿಲ್ಡಿಂಗ್, ಮನೆ, ಕೋಟಿ ಕೋಟಿ ಆಸ್ತಿ, ಅಂತಸ್ತು, ಇದರೆಲ್ಲ ನೆಮ್ಮದಿ ಇಲ್ಲ. ನೆಮ್ಮದಿಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಇದರಲ್ಲೆಲ್ಲ, ಅಲ್ವಾ? ಹಾಂ, ಮರದಡಿಯಲ್ಲಿ ಕೂತ್ಕೊಂಡ್ರೆ ಆಕಾಶ, ಭೂಮಿ ಅಲ್ವಾ ನಮ್ಮ ಜೊತೆ ಇರ್ತದೆ ಯಾವಾಗಲೂ, ಯಾವುದೋ ಒಂದು ರೀತಿಯಲ್ಲಿ. ಹಾಗೆ ಮರದ ಅಡಿಯಲ್ಲಿ ಇರುವಷ್ಟು ಸುಖ ಯಾವುದಲ್ಲಿಲ್ಲ. ಒಂದು ಜ್ಞಾನಿಗಳು ಮರದಡಿಯಲ್ಲಿ ಕೂತ್ಕೊಳ್ತಾರೆ ಅಂತ ಹೇಳಿದರೆ, ಅವರು ನಿಂಬಾಲಿಸಿಕೊಂಡು ಬರ್ತಾರೆ, ಆ ಮರದಡಿಯಲ್ಲಿ ಬಂದು ಅವರು ಕೂಡ ಕೂತ್ಕೊಳ್ತಾರೆ ಅಂತ ಹೇಳಿದರೆ ಆ ಭಕ್ತರನ್ನು ಖಂಡಿತವಾಗಿ ನಂಬಬಹುದು. ಅರ್ಥ ಆಯ್ತಾ? ಆ ಭಕ್ತರನ್ನು ಖಂಡಿತವಾಗಿ ನಂಬಬಹುದು ಅಂತ ಹೇಳುದು. ಅವರು ಗುರುವನ್ನು ಹುಡುಕಿಕೊಂಡು ಬಂದವರು, ಅವರು ಸತ್ಯವನ್ನು ಹುಡುಕಿಕೊಂಡು ಬಂದವರು. ಮರದಡಿಯಲ್ಲಿ ಕೂತ್ಕೊಳ್ಳುವ ಬರ್ತಾರಲ್ವ, ಅವರು ಸತ್ಯವನ್ನು ಹುಡುಕಿಕೊಂಡು ಬರುವವರು. ಮನುಷ್ಯ ಜನ್ಮದ ಒಂದು ಪುಣ್ಯದ ದಾರಿಯನ್ನು ಹೇಳಿ, ಸತ್ಯದ ದಾರಿಯನ್ನು ಹೇಳಿ, ಮನುಷ್ಯ ಜನ್ಮ ಅಂದರೆ ಏನು, ಗುರುವೇ ನಿಮ್ಮ ದರ್ಶನ ಸಿಕ್ಕಿದರೆ ಸಾಕು, ಇನ್ನೇನು ಬೇಡ. ನಿಮ್ಮ ಒಂದು ಪಾದ ಸೇವೆ ಸಿಕ್ಕಿದರೆ ಸಾಕು, ಇನ್ನೇನು ಬೇಡ. ನಿಮ್ಮೊಂದು ಹಿತವಚನ ಸಿಕ್ಕಿದರೆ ಸಾಕು, ಇನ್ನೇನು ಬೇಡ. ನಿಮ್ಮ ಒಂದು ದೃಷ್ಟಿ ಬಿದ್ದರೆ ಸಾಕು, ಇನ್ನೇನು ಬೇಡ. ಇಂಥ ಸ್ಥಿತಿಯಲ್ಲಿ ಬರಬೇಕು ಭಕ್ತಾದಿಗಳೆಲ್ಲ. ಇದು ಎಕ್ಸ್ಪೆಕ್ಟೇಷನ್ ಇಟ್ಟುಕೊಂಡು, ಸಾವಿರ ಆಸೆಗಳನ್ನು ಇಟ್ಟುಕೊಂಡು, ಸಾವಿರ ಪರಿಹಾರವನ್ನು ಕೇಳಿಕೊಂಡೆಲ್ಲ ಭಕ್ತರುಗಳು ಬಂದರೆ ಇದಕ್ಕೆಲ್ಲ ಭಕ್ತರುಗಳು ಅಂತ ಹೇಳುವುದಿಲ್ಲ. ಇಂಥವರಿಗೆಲ್ಲ ಒಂದು ದೈವಿಕ ಸ್ಥಿತಿಯನ್ನು ಹುಡುಕಿಕೊಂಡು ಹೋಗ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಇದೆಲ್ಲ ಆಸೆ. ನಿಮ್ಮ ನಿಮ್ಮ ಆಸೆಗೆ ನಿಮಗೆ ಭಗವಂತ ಶಕ್ತಿಯನ್ನು ಕೊಟ್ಟಿದ್ದಾನೆ, ಮುಗಿಸಿಕೊಳ್ಳಿ ಯಾವುದೋ ಒಂದು ರೀತಿಯಲ್ಲಿ. ಆದರೆ ಸತ್ಯದ ದಾರಿಯಲ್ಲಿ ಹೋಗಬೇಕು ಅಂತ ಹೇಳಿದರೆ ಗುರುವಿನ ಅವಶ್ಯಕತೆ ಬಹಳ ಮುಖ್ಯ, ಒಂದು ತಿಳಿದವರ ಅವಶ್ಯಕತೆ ಬಹಳ ಮುಖ್ಯ, ಒಂದು ಹಿರಿಯರ ಅವಶ್ಯಕತೆ ಬಹಳ ಮುಖ್ಯ. ಸತ್ಯದ ದಾರಿಯಲ್ಲಿ ಹೋಗಬೇಕು ಅಂತ ಹೇಳಿದರೆ ಅದಷ್ಟು ಸುಲಭ ಇಲ್ಲ ಅಲ್ವಾ? ಈಗ ಇಲ್ಲಿ ಮಳೆ ಬಂತು, ಏನು ಮಾಡೋದು? ಒಂದು ಇರುವೆ ಕಚ್ತದೆ, ಏನು ಮಾಡೋದು? ಸಹಿಸ್ಕೊಳ್ಳೇಬೇಕಲ್ಲ.
ಹೌದು.
ಒಂದು ಹಾವು ಬರ್ತದೆ ಸಡನ್ ಆಗಿ, ಏನು ಮಾಡೋದು? ಸಹಿಸಿಕೊಳ್ಳೇಬೇಕು. ಕಾಡಿನ ಜೀವನ ನಾಡಿನ ಜೀವನದ ಹಾಗೆ ಅಲ್ಲ, ನಾಡಿನ ಜೀವನ ಕಾಡಿನ ಜೀವನದ ಹಾಗೆ ಅಲ್ಲ. ನಾಡಿನಲ್ಲಿದ್ದವರು ನಾಡಿನವರೇ, ಕಾಡಿನಲ್ಲಿದ್ದವರು ಕಾಡಿನವರೇ. ಕಾಡು ಯಾವತ್ತಿದ್ರೂ ಕಾಡಿ. ಕಾಡಿನಲ್ಲಿ ಸಿಗುವಷ್ಟು ಪವಿತ್ರವಾದ ವಿಚಾರ ನಾಡಿನಲ್ಲಿಲ್ಲ ಅಂತ ಹೇಳೋದು. ಕಾಡಿನಲ್ಲಿ ಎಂಥದೇ ಕ್ರೂರ ಮೃಗ ಇದ್ದರೂ ಕೂಡ ಅದರ ಜೊತೆ ಪಳಗ್ತಾ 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 ಅದು ನಮ್ಮ ಜೊತೆ ಪಳಗಲಿಕ್ಕೆ ಪ್ರಾರಂಭಿಸ್ತದೆ ಅಲ್ವಾ? ಇಲ್ಲಿ ಸಂತೋಷವಾಗಿ ಮಾತನಾಡುವ, ಮುಖವಾಡ ಹಾಕಿ ಮಾತನಾಡುವ ಮನುಷ್ಯರ ಜೊತೆ ಪಳಗ್ತಾ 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 ಏನಾಗ್ತದೆ?
ಹಾಂ ಹಾಂ ಅಲ್ವಾ?
ನಾವೇ ಮುಖವಾಡ ಹಾಕೋಬೇಕಾಗತ್ತೆ.
ಮುಖವಾಡ ಹಾಕುವ ಈ ಮನುಷ್ಯರ ನಡುವೆ ನಾವು ಪಳಗ್ತೇವೆ, ಎಲ್ಲರೂ ಪಳಗ್ತೇವೆ. ಏನಾಗ್ತದೆ? ಮನಸ್ಸಿಗೆ ದುಃಖ ಆಗ್ತದೆ, ನೆಮ್ಮದಿ ಇರುವುದಿಲ್ಲ, ಎಲ್ಲ ಹಾಳಾಗಿ ಹೋಗ್ತದೆ. ಅದೇ ಕಾಡಿನಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಒಬ್ಬ ವಾಸ ಮಾಡ್ತಾನೆ, ಗುಹೆ ಒಳಗೋ ಕಾಡಿನಲ್ಲಿ ಒಂದು ಮರದ ಅಡಿಯಲ್ಲಿಯೋ, ಅವನ ಜೊತೆ ಒಂದು ನಾಯಿ ಇರ್ಬೋದು, ಒಂದು ಏನೋ ಒಂದು ಪಕ್ಷಿಗಳಿರ್ಬೋದು, ಏನೋ ಒಂದು ನವಿಲು ಇರ್ಬೋದು, ಹಾಂ ಏನೋ ಒಂದು ಜಿಂಕೆ ಇರ್ಬೋದು. ಇನ್ನು ಸ್ವಲ್ಪ ಶಕ್ತಿಯುತರಾದರೆ ಅವರ ಜೊತೆಲ್ಲ ಕ್ರೂರ ಮೃಗಗಳು ಕೂಡ ಸ್ನೇಹಿತರಾಗಿ ಇರ್ತದೆ, ಮಿತ್ರರಾಗಿ ಇರ್ತದೆ.
ಸ್ನೇಹಿತರಾಗಿ.
ಇದೆಲ್ಲ ಕಥೆಯಲ್ಲೆಲ್ಲ ಓದಿದಂಥ ವಿಚಾರ, ಪುರಾಣದಲ್ಲೆಲ್ಲ ಇದು ಸತ್ಯ ಕೂಡ ಹೌದು. ಹಾಂ, ನೆಮ್ಮದಿ ಇದೆ ಅವರ ಹತ್ರ. ಕಾರಣ ಏನು ಗೊತ್ತಾ? ರಸವನ್ನು ತಿಂದು ಮನುಷ್ಯ ಕಸವನ್ನು ಕೊಡ್ತಾನೆ. ಕಸವನ್ನು ತಿಂದು ಮೃಗ ಪಕ್ಷಿಗಳು ರಸವನ್ನು ಕೊಡ್ತಾ ಉಂಟು. ಮೃಗ ಪಕ್ಷಿಗಳು ಕಸವನ್ನು ಊಟ ಮಾಡಿ ರಸವನ್ನು ಕೊಡ್ತಾ ಉಂಟು. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಮನುಷ್ಯನಿಗೆ ಎಷ್ಟೇ ಕೊಡು ಅವನಿಗೆ ತೃಪ್ತಿ ಇಲ್ಲ. 1 ಕೋಟಿ ಕೊಡು, 10 ಕೋಟಿ ಕೊಡು, 100 ಕೋಟಿ ಕೊಡು, ಇನ್ನೂ ಬೇಕು ಅಂತ ಕೇಳ್ತಾನೆ. ಆದರೆ ಬಾಕಿ ಎಲ್ಲ ಜೀವರಾಶಿಗಳು ಮಾನವನ ಒಳಿತಿಗೆ ಬೇಕಾಗಿ, ಪ್ರಪಂಚದ ಒಳಿತಿಗೆ ಬೇಕಾಗಿ ಜೀವನ ಮಾಡ್ತಾ ಉಂಟು. ಎಲ್ಲ ಜೀವರಾಶಿಗಳು ಇರುವ ಕಾರಣ ನಾವು ಚೆನ್ನಾಗಿದ್ದೇವೆ. ಆ ಎಲ್ಲ ಜೀವರಾಶಿಗಳು ಯಾವುದೇ ಎಕ್ಸ್ಪೆಕ್ಟೇಷನಲ್ಲಿ ಇಲ್ಲ. ಒಂದು ನಾಯಿ ಆದರೂ ಸರಿ, ನೀವು ಊಟ ಕೊಟ್ಟರೆ ಊಟ ಮಾಡ್ತದೆ, ಇಲ್ಲ ಇಲ್ಲಿ ಊಟ ಸಿಕ್ಕಲಿಲ್ಲ ಮುಂದೆ ಎಲ್ಲೋ ಸಿಗ್ತದೆ ಅಂತ ಹೋಗ್ತದೆ, ನಂಬಿಕೆಯಲ್ಲಿ ಹೋಗ್ತದೆ, ಭಗವಂತ ನನಗೆ ಊಟ ಇಟ್ಟಿದ್ದಾನೆ ಅಂತೇಳಿ. ಹಾಂ, ಅದೇ ಒಂದು ಮನುಷ್ಯ ಮನೆಗೆ ಬಂದು ಒಂದು ಗಂಟೆ 2 ಗಂಟೆಗೆ ಅಡುಗೆ ಆಗದಿದ್ದರೆ ಎಷ್ಟು ಕೋಪ ಬರ್ತದೆ ಅವನಿಗೆ ಅಲ್ವಾ? ಆ ಟೈಮ್ಗೆ ಸಿಗದಿದ್ರೆ ಎಷ್ಟು ಕೋಪ ಬರ್ತದೆ, ಏನು ಮಾಡೋದು ಇಷ್ಟು ಹೊತ್ತು, ಹಾಂ ಅಲ್ವಾ? ಹಾಂ, ಮನೆಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ, ಹೆಂಡತಿಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ, ಯಾವುದನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ. ಇನ್ನು ಕೆಲವು ಕಡೆ ಮನೆಯಲ್ಲಿ ಹೆಂಡತಿಯರು ಗಂಡನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ. ಇದು ಹಾಗೇ ಉಂಟು, ಹೀಗೆ ಉಂಟು, ಎರಡು ರೀತಿ ಉಂಟು ಅಲ್ವಾ? ಇದನ್ನು ಆಲೋಚನೆ ಮಾಡಬೇಕು. ಮನುಷ್ಯರು ಅಂದರೆ ಏನು, ಮಾನವರು ಅಂದರೆ ಏನು, ಸಾಧು ಸಂತರಂದರೆ ಏನು? ಎಲ್ಲರೂ ಮಾನವ ರೂಪವೇ, ಎಲ್ಲ ಭಗವಂತರದ್ದು ಮಾನವ ರೂಪದಲ್ಲಿ. ಆ ಮಾನವ ರೂಪದೊಳಗಿರುವ ಶಕ್ತಿ ಇದೆ ಅಲ್ವಾ, ಚೈತನ್ಯ, ಜ್ಞಾನ, ಅದು ಏನಂತ ಯಾರಿಗೂ ಗೊತ್ತಾಗೋದಿಲ್ಲ. ನೋಡುವಾಗೆಲ್ಲ ಒಂದೇ ರೀತಿ ಕಾಣುತ್ತದೆ. ಅದರ ಒಳಗಿನ ಸತ್ಯ ತಿಳಿದಾಗ ಅವರನ್ನು ಗುರುಗಳೇ, ಬುದ್ಧಿಯವರೇ, ಅಪ್ಪವರೇ, ಸ್ವಾಮೀಜಿ ಅನೇಕ ರೀತಿಯಲ್ಲಿ ಮಾತಾಡ್ತಾರೆ, ಗೌರವ ಕೊಟ್ಟು ಮಾತಾಡ್ತಾರೆ. ಕಾರಣ ಏನು? ಅವರ ಒಳಗಿರುವ ಆ ಚೈತನ್ಯ ಶಕ್ತಿ ಎಂಬುದು ಪ್ರಪಂಚಕ್ಕೆ ಗೊತ್ತಾಗುವ ಸಮಯದಲ್ಲಿ, ಭಕ್ತರಿಗೆ ಗೊತ್ತಾಗುವ ಸಮಯದಲ್ಲಿ ಭಕ್ತರುಗಳು ಕೊಡುವುದು ಬಿರುದದು. ಹಾಗೆ ಮರದಡಿಯಲ್ಲಿ ಕೂತುಕೊಂಡ ಮಹಾ ಮಹಾಜ್ಞಾನಿಗಳು ಮರದಡಿಯಲ್ಲಿ ಕೂತುಕೊಂಡಂಥ ಮಹಾ ಮಹಾ ಜ್ಞಾನಿಗಳು ಇವತ್ತು ಪ್ರಪಂಚದಾದ್ಯಂತ ಅಜರಾಮರವಾಗಿದ್ದಾರೆ ಅಂತ ಹೇಳೋದು. ದೊಡ್ಡ ದೊಡ್ಡ ಬಿಲ್ಡಿಂಗ್ನಲ್ಲಿ ಕೂತುಕೊಂಡು ದೊಡ್ಡ ದೊಡ್ಡ ವಿಚಾರವನ್ನು ಹೇಳುವವರೆಲ್ಲ ಯಾವಾಗ ಕಣ್ಮರೆಯಾಗಿ ಹೋಗ್ತಾರೆ, ಹೇಗೆ ಕಣ್ಮರೆಯಾಗಿ ಹೋಗ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸತ್ಯ, ಸೂರ್ಯಚಂದ್ರರ ಮೇಲೆ ಇರುವ ಸತ್ಯ, ಈ ಭೂಮಿಯ ಮೇಲಿರುವ ಸತ್ಯ, ಈ ಸತ್ಯ ಜ್ಞಾನಿಗಳನ್ನು ಯಾವತ್ತೂ ಕಾಪಾಡ್ತದೆ. ಕಾರಣ ಏನು ಅಂತ ಹೇಳಿದರೆ, ಮನಸ್ಸಿನಿಂದ ಯಾವುದೇ ಕೆಲಸಗಳನ್ನು ಅವರು ಮಾಡೋದಿಲ್ಲ. ಮನಸ್ಸಿನಿಂದ ಮಾಡಿದ ಕೆಲಸಗಳೆಲ್ಲವೂ ಕಲ್ಮಶ. ಮನಸ್ಸಿನಿಂದ ಕೆಲಸ ಮಾಡಿದರೆ ಆಸೆ, ಮನಸ್ಸಿನಿಂದ ಕೆಲಸ ಮಾಡಿದರೆ ನನ್ನದು. ಆತ್ಮದಿಂದ ಕೆಲಸ ಮಾಡ್ತಾರೆ ಅವರು. ದೇಹವನ್ನೇ ಬಿಟ್ಟು ಬಿಡ್ತಾರೆ. ನಿನ್ನ ದೇಹವನ್ನೇ ನೋಡೋದಿಲ್ಲ, ಇವನ ದೇಹವನ್ನೇ ನೋಡೋದಿಲ್ಲ, ಈ ದೇಹವನ್ನೇ ನೋಡೋದಿಲ್ಲ. ಆತ್ಮಕ್ಕೆ ಏನು ಬೇಕು, ಅದು ಏನನ್ನು ಬಯಸ್ತದೆ, ಈ ಆತ್ಮ ಏನನ್ನು ಬಯಸ್ತದೆ, ಈ ಆತ್ಮ ಏನನ್ನು ಬಯಸ್ತದೆ, ಅದನ್ನು ಕೊಟ್ಟು ಕಳಿಸ್ತಾನೆ ಇರ್ತಾರೆ. ಅವ ಎಷ್ಟೇ ದೊಡ್ಡ ರಾಜನಾದರೂ ಸರಿ, ಒಂದು ಭಿಕ್ಷುಕನಾದರೂ ಸರಿ, ಅವರಿಗೆ ಒಂದೇ ರೀತಿ, ಒಂದೇ ಸಮ, ಮೇಲೆ ಕೆಳಗೆ ಭೇದ ಭಾವ ಎಲ್ಲ ಯಾವುದಿಲ್ಲ. ಹಾಗೆ ಮರದಡಿಯಲ್ಲಿ ಕೂತುಕೊಂಡಿರುವವರನ್ನು ಒಬ್ಬೊಬ್ಬರೇ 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 ಬಂದು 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 ಬಂದು, ಗುರುಗಳೇ ನಿಮಗೊಂದು ವ್ಯವಸ್ಥೆ ಇರಲಿ, ಗುರುಗಳೇ ನೀವೊಂದಿಲ್ಲಿ ಕೂತುಕೊಳ್ಳಿ, ಗುರುಗಳೇ ಇದು ನಾನು ನಿಮಗೆ ತಂದು ಕೊಟ್ಟಿದ್ದೇನೆ. ಈ ರೀತಿ ಪ್ರಾರಂಭವಾಗಿ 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 ಈ ಭಕ್ತರೊಳಗೆ ನಾನು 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 ಎಂಬ ಕಿತ್ತಾಟ ಎಲ್ಲ ಬಂದು ಅದು ಯಾವ್ಯಾವ ರೀತಿಗೆಲ್ಲ ಹೋಗ್ತದೆ. ಇಲ್ಲಿ ಗುರುಗಳ ಪಾತ್ರ ಇಲ್ಲ ಯಾವುದು. ನೀನು ಪ್ರೀತಿಯಿಂದ ಕೊಟ್ಟಿದ್ಯಾ, ಸರಿಯಪ್ಪ ಆಯಿತು, ಹಾಂ ನಿನ್ನ ಹತ್ರ ಇದೆಯಾ ಕೊಡು, ಅವನ ಹತ್ರ ಇಲ್ಲ ಅವನಿಗೆ ಕೊಡ್ತೇನೆ ನಾನು. ಅದು ನೀನು ಕೊಟ್ಟರೆ ಏನಾಗ್ತದೆ ಗೊತ್ತುಂಟಾ? ನಾನು ಕೊಟ್ಟೆ ಅಂತ ಬರ್ತದೆ. ಆ ಗುರು ಕೊಟ್ಟರೆ ಏನಾಗ್ತದೆ ಗೊತ್ತುಂಟಾ? ಆ ಗುರುಗೆ ನಾನು ಎಂಬುದಿರುವುದಿಲ್ಲ, ಆಸೆ ಎಂಬುದಿರುವುದಿಲ್ಲ. ಅದು ಭಗವಂತ ಕೊಟ್ಟಾಗೆ ಆಗ್ತದೆ. ಅದೇ ಆಸೆ ಇಲ್ಲ. ನೀನು ಕೊಟ್ಟರೆ ಹೇಳ್ತೀನಿ ನಾನು ಕೊಟ್ಟಿದ್ದೇನೆ, ಅವನಿಗೆ ಕಷ್ಟಕ್ಕಾದರೂ ಉಪಕಾರ ಮಾಡಿದ್ದೇನೆ ಅಂತ ಹೇಳಿ. ಗುರು ಹಾಗೆ ಹೇಳುವುದಿಲ್ಲ. ಯಾವುದೊಂದು ಜನ್ಮದ ವಿಚಾರ ಅವ ಸ್ವೀಕಾರ ಮಾಡಬೇಕಿತ್ತು, ಈ ರೀತಿಯಾಗಿ ಸ್ವೀಕಾರ ಮಾಡಿದ, ಮುಗೀತಲ್ಲಿ. ಅಷ್ಟಲ್ಲಿ ನಿಲ್ಲಿಸ್ತಾರೆ ಅವರು. ಅಲ್ಲಿ ನಾನು ಮಾಡಿದೆ ನಾನು ಮಾಡಿದೆ ಅಂತ ಬರುವುದೇ ಇಲ್ಲ. ಅವ್ರಿಗೆ ಗೊತ್ತಿದೆ ಯಾವುದು ನಮ್ಮದಲ್ಲ ಅಂತ. ಏನು ಆಟ ಆಡಿದ್ರು ಏನು ಮಾಡಿದ್ರು ಕೊನೆಗೆ ಗೆಲ್ಲುವುದು ಮಣ್ಣೇ ಅಲ್ವಾ? ಎಷ್ಟೇ ಈ ಭೂಮಿ ಮೇಲೆ ಹಾರಾಡಿದ್ರು ಕೂಡ, ಎಷ್ಟೇ ಎತ್ತರಕ್ಕೆ ಹೋದರೂ ಕೂಡ ಕೊನೆಗೆ ಬಂದು ಮುಟ್ಟಬೇಕಾದ್ದು ಮಣ್ಣಿಗೆ ಅಲ್ವಾ?
ಹೌದು.
ಮಣ್ಣಿಂದ ಹುಟ್ಟಿದ್ದು ಮಣ್ಣಿಗೆ ಹೋಗಬೇಕು
ಮಣ್ಣಿಗೆ ಹೌದು.
ಅಲ್ವಾ?
ಈ ಸತ್ಯವನ್ನು ತಿಳಿದ್ರೆ ಎಲ್ಲರಿಗೆ ಒಳ್ಳೆಯದಾಗ್ತದೆ ಅಂತ ಹೇಳೋದು. ಒಂದು ಗುರುಗಳ ದರ್ಶನ ಮಾಡಿದ್ದಕ್ಕೆ, ಒಂದು ಗುರುವಿನ ಸೇವೆ ಮಾಡಿದ್ದಕ್ಕೆ ಏನೋ ಒಂದು ಒಳಿತಾಗಬೇಕು ಅಂತ ಹೇಳಿದರೆ ನಿಮ್ಮ ಒಳಗೆ ಜ್ಞಾನದ ಅರಿವಾಗಬೇಕು. ನಿಮ್ಮ ಒಳಗೆ ಜ್ಞಾನದ ಅರಿವು ಆಗುವುದಿಲ್ಲ ಅಂತ ಹೇಳಿದರೆ ಖಂಡಿತವಾಗಿಯೂ ಎಷ್ಟು ವರ್ಷ ಗುರುವಿನ ಸೇವೆ ಮಾಡಿದರು, ಎಷ್ಟು ಜನ್ಮ ಗುರುವಿನ ಸೇವೆ ಮಾಡಿದರೂ ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ಆದ ಕಾರಣ ಹೇಳೋದು, ಆಧ್ಯಾತ್ಮಿಕ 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 ಜ್ಞಾನ ಮಾರ್ಗ ಬೇಕು, ಜ್ಞಾನ ಮಾರ್ಗ ಬೇಕು, ಆ ಶಕ್ತಿ ಸಂಪಾದನೆ ಮಾಡ್ತೇನೆ, ಈ ಶಕ್ತಿ ಸಂಪಾದನೆ ಮಾಡ್ತೇನೆ, ಕುಂಡಲಿನಿ ಶಕ್ತಿ ಜಾಗೃತಗೊಳಿಸ್ತೇನೆ, ಆ ಯೋಗ ಮಾಡ್ತೇನೆ, ಈ ಯೋಗ ಮಾಡ್ತೇನೆ, ಇದೆಲ್ಲ ಆಗುದಿಲ್ಲಪ್ಪ. ಪ್ರೆಸೆಂಟ್ ಏನು, ನೀನು ಯಾವುದಕ್ಕೆ ಬೇಕಾಗಿ ಹುಟ್ಟಿದ್ದಿ, ನಿನ್ನ ಕರ್ಮ ಏನು ಅಂತ ನೀನು ಅರ್ಥ ಮಾಡಿಕೊ. ಆ ಮನೇಲಿ ಅಪ್ಪ ಅಮ್ಮ ಇದ್ದಾರಾ, ಅಪ್ಪ ಅಮ್ಮನ ಸೇವೆ ಮಾಡು. ಆ ಮದುವೆ ಆಗಿದ, ಆ ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊ. ಆ ಮಕ್ಕಳಿದ್ದಾರಾ, ಅವರನ್ನು ದೇವರಂತೆ ನೋಡಿಕೊ. ಇದರಲ್ಲೇ ಪುಣ್ಯ ಸಿಗ್ತದೆ ಅಂತ ಹೇಳೋದು. ಓಡುದಲ್ಲ, ಭಗವಂತ ಕೊಡುದು ಅಂತ ಇದ್ರೆ ನೀನು ಕೂತ್ಕೊಂಡಲ್ಲೇ ಕೊಡ್ತಾನೆ. ನಿನಗೆ ನಿಜವಾಗಿ ಅದರ ಮೇಲೆ ಆಸೆ ಇದ್ದರೆ, ಪವಿತ್ರವಾದ ಶುದ್ಧವಾದ ಮನಸ್ಸಿನಲ್ಲಿ ಆ ಜ್ಞಾನ ಮಾರ್ಗ ಬೇಕು ಅಂತ ಹೇಳಿದರೆ ನೀನು ಕೂತುಕೊಂಡಲ್ಲೇ ನಿಂಗೆ ಕರುಣಿಸ್ತಾನೆ ಭಗವಂತ. ನೀನು ಎಲ್ಲಿ ಹೋಗಬೇಕಾಗಿಲ್ಲ. ಇದು ಪ್ರಕೃತಿ ಹೇಳ್ತಾ ಇರೋದು. ಅರ್ಥ ಆಗ್ತಾ ಹೇಳೋದು? ಒಂದು ಬೀಜ ಹಾಕಿದರೆ ಅದು ಅಲ್ಲೇ ಬೆಳೀತದೆ ಅಲ್ವಾ? ಅಲ್ಲೇ ಬೆಳೀತದೆ, ಅಲ್ಲೇ ಸಸಿ ಆಗ್ತದೆ, ಅಲ್ಲೇ ಹಣ್ಣು ಕೊಡ್ತದೆ. ಅದೆಲ್ಲಾರು ಹೋಗ್ತದ? ಹೋಗುದಿಲ್ಲಲ್ಲ. ಅದ್ರ ಹತ್ರದಾನೆ ಎಲ್ಲರೂ ಹೋಗುದು. ಅದೇ ರೀತಿ ಒಂದು ಸತ್ಯಸ್ಥಿತಿಯಲ್ಲಿರುವ ಜ್ಞಾನಿ, ಸತ್ಯಸ್ಥಿತಿಯಲ್ಲಿರುವ ಒಂದು ಯೋಗಿ, ಒಂದು ಋಷಿಯೋ ಮುನಿಯೋ ಅಲ್ಲ, ಯಾರು ಸತ್ಯವಂತರು, ಅವರು ಎಲ್ಲಿ ಇರ್ತಾರೆ ಅಲ್ಲೇ ಎಲ್ಲ ಫಲವನ್ನು ಕೊಡ್ತಾರೆ. ಅವರು ಓಡಾಡಿಕೊಂಡು ಸುತ್ತಾಡಿಕೊಂಡು ಎಲ್ಲ ಇರುವುದಿಲ್ಲ ಅವರು. ಹಾಗೆ ಅವರು ಸುತ್ತಾಡ್ತಾರೆ ಅಂತ ಹೇಳಿದರೆ, ಒಂದು ಕಡೆ ಓಡಾಡ್ತಾರೆ ಅಂತ ಹೇಳಿದರೆ ಅದಕ್ಕೆ ಬಲವಾದ ಕಾರಣ ಇರ್ತದೆ. ಒಂದು ಸಾಧುಗಳ ಒಂದು ಪಾದಸ್ಪರ್ಶ ಆದರೆ ಅಲ್ಲಿ ಏನೆಲ್ಲ ವಿಶೇಷಗಳು ನಡೀತದೆ, ಎಷ್ಟೆಲ್ಲ ಸಮಸ್ಯೆಗಳು ಪರಿಹಾರ ಆಗ್ತದೆ ಅಂತೇಳಿ ಆ ಸತ್ಯಕ್ಕೆ ಬಿಟ್ಟಂಥ ವಿಚಾರ, ಅದು ಸತ್ಯಕ್ಕೆ ಗೊತ್ತಿರುವಂಥ ವಿಚಾರ, ಸೂರ್ಯಚಂದ್ರನಿಗೆ ಗೊತ್ತಿರುವಂಥ ವಿಚಾರ, ಈ ಭೂಮಿ ತಾಯಿಗೆ ಗೊತ್ತಿರುವಂಥ ವಿಚಾರ, ಈ ಪ್ರಕೃತಿಗೆ ಗೊತ್ತಿರುವಂಥ ವಿಚಾರ, ಮೃಗ ಪಕ್ಷಿಗಳಿಗೆ ಗೊತ್ತಿರುವಂಥ ವಿಚಾರ. ಆರರಿವಿರುವ ಮನುಷ್ಯನಿಗೆ ಗೊತ್ತಾಗುವುದಿಲ್ಲ. ಆರು ಬುದ್ಧಿರುವ ಮನುಷ್ಯನಿಗೆ ಈ ಸಾಧು ಸಂತರ ಬಗ್ಗೆ ತಿಳಿಲಿಕ್ಕೆ ಸಾಧ್ಯನೇ ಇಲ್ಲ, ಬಹಳಷ್ಟು ಕಷ್ಟ ಉಂಟು. ಒಂದು ವೇಳೆ ಆರರಿವಿರುವ ಮನುಷ್ಯನಿಗೆ ಸಾಧು ಸಂತರ ಬಗ್ಗೆ ಅರಿವಾಯಿತು, ಸಾಧು ಸಂತರಂದ್ರೆ ಏನು, ಯೋಗಿಗಳಂದ್ರೆ ಏನು, ಋಷಿಮುನಿಗಳಂದ್ರೆ ಏನು, ಜ್ಞಾನ ಅಂದರೆ ಏನು ಅಂತ ಗೊತ್ತಾದರೆ ಆ ಕ್ಷಣದಲ್ಲೇ ಅವನು ಬದಲಾಗ್ತಾನೆ. ಆ ಕ್ಷಣದಲ್ಲೇ ಅವನು ಸಾಧು ಸಂತನಾಗಿ ಪರಿವರ್ತನೆಯಾಗಿ ನಮಃ ಶಿವಾಯ ಅಂತ ಹೋಗ್ತಾನೇ ಇರ್ತಾನೆ. ನನಗೊಂದು ಮರದಡಿ ಸಿಕ್ಕಿದ್ರೆ ಸಾಕಪ್ಪ ಅಂತ ಬೇರೆ ಅಂತ ಅವನು ಕೇಳುವುದಿಲ್ಲ. ನನಗೊಂದು ಮರದಡಿ ಇದ್ದರೆ ಸಾಕು, ನಾನು ಬದುಕಬೇಕಾ, ನಾನು ಊಟ ಮಾಡಬೇಕಾ, ಯಾರೋ ಒಬ್ಬ ತಂದು ಕೊಡ್ತಾನೆ ಅಷ್ಟೇ. ಆ ಭಗವಂತ ಕಳಿಸ್ತಾನೆ ಅವನನ್ನು ಎಂಬ ಸತ್ಯದಲ್ಲಿ ಜೀವನ ಮಾಡ್ತಾರೆ.
ಇಂಥ ಸತ್ಯದ ಅರಿವನ್ನು ಪಡ್ಕೊಳ್ಳಿಕ್ಕೆಲ್ಲ ಗುರುದರ್ಶನ ಮಾಡಿ, ಗುರುವಿನ ಸೇವೆ ಮಾಡಿ. ಆಗ ಇಂತಿಷ್ಟು ಸಣ್ಣ ವಯಸ್ಸಿನಲ್ಲಿ ಮಕ್ಕಳೆಲ್ಲ ಗುರುವಿನ ಸೇವೆ ಮಾಡೋದು ಅಂತ ಹೇಳುವಾಗ ಭಾಳ ಖುಷಿ ಆಗ್ತದೆ. ನೋಡೋದು ಸಣ್ಣ ಮಗು ಅದು ಈಗಲೇ ಇಲ್ಲಿ ಉಂಟು ಅಲ್ವಾ? ಈಗಲೇ ಗುರುದೇವರ ಜೊತೆಗೆ ಉಂಟು. ಕಾರಣ ಏನು? ಅದು ಜನ್ಮಕ್ಕೆ ಬರುವಾಗಲೇ ಪಡ್ಕೊಂಡು ಬಂದದ್ದು. ನಾನು ಇಂಥದೇ ವಯಸ್ಸಿನಲ್ಲಿ ಸಣ್ಣ ಮಗುವಿನಿಂದಲೇ ಜನನ ಆಗುವಾಗಲೇ ನಾನು ಗುರುದೇವರ ಮಡಿಲಲ್ಲಿ
ಬೆಳಿತೀನಿ.
ಬೆಳೀತೇನೆ ಅಂತೇಳಿ ಅದು ಪಡ್ಕೊಂಡು ಬಂದಿದೆ. ಅದನ್ನು ತಪ್ಪಿಸ್ಲಿಕ್ಕೆ ಆಗುದಿಲ್ಲ. ಅದೆಷ್ಟು ಸಮಯ ಇರಬೇಕು ಅಷ್ಟು ಸಮಯ ಇರ್ತದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಮುಖ್ಯವಾಗಿ. ಹಾಗೆ ನೀವು ಏನನ್ನು ಪಡ್ಕೊಂಡು ಬಂದಿದ್ದೀರಿ ಅದರಲ್ಲಿ ನಿಮಗೆ ಸಿಕ್ಕೇ ಸಿಗ್ತದೆ. ಇಲ್ಲಿ ಯಾರು ನಾನು ಶ್ರೇಷ್ಠ ಅಂತ ಹೇಳಲಿಕ್ಕಿಲ್ಲ. ಇಲ್ಲಿ ಯಾರು ನಾನು ಶ್ರೇಷ್ಠ ಅಂತ ಹೇಳಲಿಕ್ಕಿಲ್ಲ. ನನ್ನನ್ನು ಸೇರಿಸಿ ಹೇಳುದು. ನಮ್ಮಿಂತ ಪವಿತ್ರವಾದ ವಿಚಾರ ಇನ್ನೊಂದು ಉಂಟು ಅಂತೇಳಿ ಯಾವಾಗಲೂ ನೋಡ್ತಾ ಇರಬೇಕು. ಅಯ್ಯೋ ನಮ್ಮಿಂದ ಏನು ತಪ್ಪಾಗ್ತದಪ್ಪ, ನಾವು ಮಾತಾಡಿದ್ರೆ ಏನು ತಪ್ಪಾಗ್ತದೆ, ನಮ್ಮಿಂದ ಎಲ್ಲಿ ತಪ್ಪಾಗ್ತದೆ, ನಮ್ಮ ಒಂದೊಂದು ಹೆಜ್ಜೆ ಹೇಗೆ ಇದೆ ಎಂಬ ಭಯ ಇರಬೇಕು ಮನುಷ್ಯನ ಜೀವನದಲ್ಲಿ. ಆ ರೀತಿ ಭಯ ಇದ್ದರೆ ಎಲ್ಲದಕ್ಕೂ ದಾರಿ ಸಿಗ್ತದೆ. ಇದು ನಾನು ಮಾಡ್ತೇನೆ ಏನಾಗೋದಿಲ್ಲ, ನನ್ನಿಂದ ಆಗ್ತದೆ ಏನಾಗೋದಿಲ್ಲ. ಕೊನೆಗೆ ಆ ನಾನು ನಾನು ಎಂಬ ವಿಚಾರ 10 ಜನರ ಮುಂದೆ ಹೋಗಿ ನಿಲ್ತದೆ ಅಲ್ವಾ? ಸತ್ಯ ಅಲ್ವಾ? ಅಯ್ಯೋ ಕಷ್ಟ ಉಂಟು, ಒಂದು ಹೆಲ್ಪ್ ಮಾಡಿ ನನಗೆ, ಅಯ್ಯೋ ಪ್ರಾಬ್ಲಮ್ ಉಂಟು, ನನಗೊಂದು ಸಹಾಯ ಮಾಡಿ. ಸತ್ಯ ಅಲ್ವಾ? ಈ ನಾನು ಎಂಬುದು ಏನು ಮಾಡ್ತದೆ ಅಂತ ಹೇಳುದು, ಎಷ್ಟು ತಲೆ ತಗ್ಗಿಸ್ತದೆ ಅಂತ ಹೇಳುದು. ಒಂದು ಕ್ಷಣದ ನಾನು ಎಷ್ಟು ಸಮಯವನ್ನು, ಎಷ್ಟು ವರ್ಷಗಳನ್ನು ಸೃಷ್ಟಿ ಮಾಡ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಶರಣಾಗತಿಯಾಗಿ ಯಾರನ್ನು ಕಂಡರೂ ಪ್ರೀತಿಯಿಂದ ಮಾತಾಡಿ, ತಲೆ ತಗ್ಗಿಸಿ, ಕೈ ಮುಗ್ದು ಮಾತಾಡಿ, ಪ್ರೀತಿಯಿಂದ ಮಾತಾಡಿ, ಮುಖದಲ್ಲಿ ನಗು ಇರಲಿ ಯಾವಾಗಲೂ. ಇಂಥ ಸದ್ಗುಣಗಳೆಲ್ಲ ನಿಮ್ಮೊಳಗೆ ತುಂಬುವಾಗ ಬಹಳ ಎತ್ತರಕ್ಕೆ ಹೋಗ್ತೀರಿ ಎಲ್ಲರೂ, ಖಂಡಿತವಾಗಿಯೂ. ಗೊತ್ತಾಯ್ತಾ ಮಗಳೇ? ಶುಭವಾಗಲಿ ಎಲ್ಲರಿಗೂ. Thiruchitrambalam Guruve Sharanam.
ಗುರುವೇ ಶರಣಂ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.